KARWAR ನಗರಸಭೆಯ ಮಾಜಿ ಸದಸ್ಯ ಸತೀಶ್ ಕೊಳಂಬಕರ್ ಹತ್ಯೆಯಾಗಿದ್ದಾರೆ. ಮಾಜಿ ನಗರಸಭೆಯ ಸದಸ್ಯ ಸತೀಶ್ ಕೊಳಂಬಕರ್ ಅರವತ್ತೆರಡು ವರ್ಷದ ಇವರನ್ನ ಚಾಕುವಿನಿಂದ ಇರಿದು ಹತ್ಯೆ ಮಾಡಿರುವ ಘಟನೆ ಜಿಲ್ಲೆಯ ಕಾರವಾರದ ಬಿಎಸ್ಎನ್ಎಲ್ ಕಚೇರಿಯ ಬಳಿ ನಡೆದಿದೆ. ಬೆಳಿಗ್ಗೆ ವಾಯುವಿಹಾರಕ್ಕೆ ತೆರಳಿದ್ದ ವೇಳೆ ಇಬ್ಬರು ದುಷ್ಕರ್ಮಿಗಳು ಸತೀಶ್ ಅವರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಬಳಿಕ ಚಾಕುವಿನಿಂದ ಎದೆಗೆ ಇರಿದು ಹತ್ಯೆ ಮಾಡಿದ್ದಾರೆ. ತಕ್ಷಣ ಅವರನ್ನ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ವೈಯಕ್ತಿಕ ದ್ವೇಷ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿತ್ತು. ಈ ಸಂಬಂಧ ಕಾರವಾರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ವ್ಯಾವಹಾರಿಕ ವಿಚಾರದ ದ್ವೇಷದಿಂದ ಸತೀಶ್ ಅವರ ಹತ್ಯೆಯಾಗಿರುವ ಶಂಕೆಯಾಗಿದ್ದು, ಅವರ ವಿರುದ್ಧ ಕಾರವಾರ ನಗರ ಠಾಣೆಯಲ್ಲಿ ಒಂಬತ್ತಕ್ಕೂ ಹೆಚ್ಚು ಪ್ರಕರಣಗಳಿವೆ. ಅವರನ್ನ ರೌಡಿ ಶೀಟರ್ ಪಟ್ಟಿಗೆ ಸೇರಿಸಲಾಗಿದ್ದು, ಹತ್ತು ದಿನಗಳ ಹಿಂದೆ ನಗರದ ಹೋಟೆಲ್ ಒಂದರಲ್ಲಿ ಹಣಕಾಸಿನ ವಿಚಾರವಾಗಿ ಗಲಾಟೆ ನಡೆದಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ತಿಳಿಸಿದ್ದಾರೆ.
ಸರ್, ಯಾವ ಕಾರಣ, ಏನು?
ಹಿಂದೆ ಬನ್ನಿ. ಆ, ಬೆಳಗ್ಗೆ ಇಲ್ಲಿ ಮಾರ್ಕೆಟಲ್ಲಿ B S N L office ಹತ್ರ ವಾಕಿಂಗ್ ಮಾಡುವಾಗ ಕೊಲಂಕರ್ ಅಂತ ಹೇಳಿ ರೌಡಿ ಶೀಟರ್, ಈ ಹಿಂದೆ ಮೇಲೆ ಆ, ಒಂಬತ್ತರಿಂದ ಹತ್ತು ಕೇಸ್ಗಳಿದೆ. ಅವರ ಫ್ಯಾಮಿಲಿ ಮೆಂಬರ್ಸ್ ಮೇಲೂ ಕೇಸ್ಗಳಿದೆ, ಚೀಟಿಂಗ್ ಎಲ್ಲ ಕೇಸ್ಗಳು. ಈಗೆಲ್ಲ ರಿಯಲ್ ಎಸ್ಟೇಟ್ ವ್ಯವಹಾರ ಮತ್ತೆ ಯಾವುದಾದ್ರು ಬಿಲ್ಡಿಂಗ್ ಕಟ್ಟುವಾಗ ಹೋಗ್ಬಿಟ್ಟು ಅಲ್ಲಿ ಆರ್ ಟಿ ಹೆಸರಲ್ಲಿ ಕಿರಿಕಿರಿ ಮಾಡೋದು, ಅವ್ರಿಗೆಲ್ಲ ಆ, ಬೆದರಿಸುವಂಥ ಕೆಲಸದಲ್ಲಿ ನಮ್ಮ ಕಾರವಾರ ನಗರ ಠಾಣೆಯಲ್ಲಿ ತುಂಬಾ ಕೇಸ್ಗಳಿದೆ. ಆ, ಹಿಂದೆ ಇವರು ಚಿತ್ತಾಕುಳ ನಿವಾಸಿ ಇದ್ದಾರೆ, ಮತ್ತೆ ಇಲ್ಲಿ ಪದ್ಮನಾಭನಗರದಂತ ಒಂದು ವಿಲೇಜ್ ಅಲ್ಲೂ ಸಹ ಅವರು ವಾಸ ಮಾಡ್ಕೊಂಡಿದ್ದಾರೆ.
ಟೌನ್ ಟೌನ್
ಬೆಳಗ್ಗೆ ಅಲ್ಲಿ ಬಿ ಎಸ್ ಎನ್ ಎಲ್ ಕಚೇರಿ ವಾಕಿಂಗ್ ಮಾಡುವಾಗ ಇಬ್ಬರು ವ್ಯಕ್ತಿಗಳು ಬಂದು ಗಲಾಟೆ ತೆಗೆದು ಅವನ್ನ ಚಾಕುದಿಂದ ಇರಿದಿದ್ದಾರೆ. ಸೊ ಮಾರ್ಗ ಮಧ್ಯೆ ಹಾಸ್ಪಿಟ್ಲ್ಗೆ ಇಮಿಡಿಯೇಟ್ಲಿ ಅಲ್ಲಿಂದ ಪಬ್ಲಿಕ್ ಮತ್ತೆ ಅಂಗಡಿಯವರು, ಅದನ್ನ ಪೊಲೀಸರು ಇಮಿಡಿಯೇಟ್ಲಿ ಅವ್ರನ್ನ ಶಿಫ್ಟ್ ಮಾಡೋ ಸಂದರ್ಭದಲ್ಲಿ ಹಾಸ್ಪಿಟ್ಲಲ್ಲಿ ಅವರು ಮೃತ ಹೊಂದಿದ್ದಾರೆ. ಒಂದು ರೈಟ್ ಏನು ಕೈಗೆ ಮತ್ತೆ ಇನ್ನೊಂದು ಆ, ರ- ಪಕ್ಕೆಗೆ ದೊಡ್ಡ ಒಳಗಡೆ ಸ್ಟ್ಯಾಬ್ ಇಂಜುರಿ ಆಗಿದೆ ವಿತ್ ನೈಫ್.
ಕೈ ಸ್ಟಾರ್ಟ್
ಸೊ ನಾವು ಪ್ರಾಣ ಉಳಿಸುವಂತ ಪ್ರಯತ್ನ ಮಾಡಿದ್ದಾರೆ, ಬಟ್ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಸಾವನ್ನಪ್ಪಿದ್ದಾರೆ. ಈ ಹಿಂದೆ ಅವರು ಕ- ನಮ್ಮ ಆ, ನಗರಸಭೆಯ ಸದಸ್ಯರು ಸಹ ಆಗಿದ್ರು. ಆ, ಈಗ ಆ, ಬೇರೆ ಬೇರೆ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ಕೊಂಡಿದ್ದಾರೆ. ನಮಗೆ ತಿಳಿದಿರುವ ಮಾಹಿತಿ ಪ್ರಕಾರ ಪ್ರೀಮಿಯರ್ ಹೋಟ್ಲಲ್ಲಿ ಕಳೆದ ಒಂದು ವಾರದ ಹಿಂದೆ ಈ ಯಾರು ಇಬ್ಬರು ವ್ಯಕ್ತಿಗಳು ಇವ್ ಇವ್ರು ದುಡ್ಡು ಇಸ್ಕೊಂಡಿದ್ದಾರೆ.
ಹಿಂದೆ
ಇವರು ಒಂದೂವರೆ ಲಕ್ಷ ಮೇಲೆ ಒಂದೆರಡು ಲಕ್ಷ, ಎರಡು ಎರಡೂವರೆ ಲಕ್ಷ ದುಡ್ಡು ಇಸ್ಕೊಂಡಿದ್ದಾರೆ.
ಎರಡು ಎರಡು.
ಆ ದುಡ್ಡನ್ನ ವಾಪಸ್ ಕೊಡಿ ಅಂತ ಹೇಳಿ ಪ್ರೀಮಿಯರ್ ಹೋಟ್ಲಲ್ಲಿ ಗಲಾಟೆ ನಡೆದಿದೆ. ಅದು ಪೊಲೀಸ್ಗೆ ಬಂದಿಲ್ಲ. ಈಗ ನಮಗೆಲ್ಲ ಸಿ ಸಿ ಟಿ ಫುಟೇಜ್ ಎಲ್ಲ ತೆಗೆಸಿದೀವಿ. ಆ ದುಡ್ಡಿನ ವಿಚಾರ ಸಂಬಂಧಪಟ್ಟಂಗೆ ಇವತ್ತು ಬೆಳಗಿನ ಸಹ ಅವ್ರು ಬಂದು ನಮಗೆ ದುಡ್ಡು ವಾಪಸ್ ಕೊಡಿ ಅಂತ ಕೊಲಂಕರ್ಗೆ ಕೇಳಿದ್ದಾರೆ. ಆ ವಿಚಾರವಾಗಿ ಗಲಾಟೆ ಆಗಿ ಅದು ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಅವರು ಅವ್ರು ತಂದಿದ್ದಂಥ ಚಾಕುವಿಂದ ಅವನ ಹಿರಿದು ಕೊಲೆ ಮಾಡಿದ್ದಾರೆ. ಸೊ ಆರೋಪಿಗಳು ಯಾರು ಅಂತ ನಮಗೆ ಪತ್ತೆ ಆ, ಸುಳಿವು ಸಿಕ್ಕಿದೆ. ಹೀಗಾಗಿ ಅದನ್ನು ಪತ್ತೆ ಹಚ್ಚಲು ನಮ್ಮ ಡಿ ಎಸ್ ಪಿ ಕಾರವಾರ ಆ, ಗಿರೀಶ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಅಡಿಷನಲ್ ಎಸ್ ಪಿ ಅವರು ಶ್ರೀ ಕೃಷ್ಣಮೂರ್ತಿ ಮತ್ತು ಜಗದೀಶ್ ಅವರು ಈಗಾಗಲೇ ತಂಡ ಮಾಡಿದ್ದೀವಿ. ಆ, ಈಗಾಗಲೇ ಎಲ್ಲ ಫೀಲ್ಡಲ್ಲಿದೆ. ನಾವು ಸದ್ಯದಲ್ಲೇ ಆರೋಪಿಗಳನ್ನ ಬಂಧನ ಮಾಡುವಂಥ ವಿಶ್ವಾಸ ನಮಗಿದೆ. ಇಲ್ಲಿ ಸದ್ಯಕ್ಕೆ ಪರಿಸ್ಥಿತಿ ಶಾಂತ ಇದೆ. ಇವರು ಚಿತ್ತಾಕುಳದಲ್ಲಿ ಇವತ್ತು ಅವ್ರನ್ನ ಕ್ರಿಮೇಷನ್ ಮಾಡ್ತೀವಿ. ಯಾವುದೋ ಪೊಲಿಟಿಕಲ್ ರಿಮಾರ್ಫಿಕೇಶನ್ ಆಗಲಿ ಅಥವಾ ಇನ್ನೊಂದು ಶಾಂತಿ ಭದ್ರತೆ ಸಂಬಂಧಪಟ್ಟಂಗೆ ಯಾವ ಇಶ್ಯೂಸ್ ಇಲ್ಲ. ಇದು ವೈಯಕ್ತಿಕವಾಗಿ ಆಗಿರುವಂತಹ ಒಂದು ಘಟನೆ, ಇದರಲ್ಲಿ ಬೇರೆ ಇಲ್ಲ. ಇನ್ನು ನಾವು ತನಿಖೆ ಒಂದ್ಸತಿ ಆರೋಪಿಗಳು ಸಿಕ್ಕಿದ ಮೇಲೆ ಮುಂದಿನ ತನಿಖೆ ನಾವು ಮಾಡ್ತೀವಿ.
Okay sir.
Sir, ಬಡ್ಡಿ ಬಡ್ಡಿ ವ್ಯವಹಾರ ಏನೋ ಕಾರಣ ಅಂತೇಳಿ
ನಾನು ಹೇಳಿದ್ನಲ್ಲಪ್ಪ ಆವಾಗಲೇ ಫೈನಾನ್ಸ್ ಅಂತ.
ಹ್ಞೂ ಹ್ಞೂ ಫೈನಾನ್ಸ್.
ಅಲ್ಲ ಸರ್.
ವೈಯಕ್ತಿಕ ಮತ್ತು ಸಾಲದ ವ್ಯವಹಾರಕ್ಕೆ ಆದ ಕೊಲೆಯಾಗಿದ್ದು, ಆರೋಪಿಗಳ ಮಾಹಿತಿ ದೊರೆತಿದ್ದು ಶೀಘ್ರದಲ್ಲಿ ಬಂಧಿಸುತ್ತೇವೆ. ಕಾರವಾರದಲ್ಲಿ ಕಾನೂನು ಸುವ್ಯವಸ್ಥೆ ಹತೋಟಿಯಲ್ಲಿ ಇದೆ ಎಂದು ಅವರು ಹೇಳಿದ್ರು. Koojalli Times news, Karwar. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.